ನಮ್ಮ ಐ ಸಿ ಡಿ ಎಸ್ ಪ್ರೋಗ್ರಾಮ್ ಅಂತ ನಾನು ತಮ್ಮನ್ನೆಲ್ಲ ಒಂದು ರೆಸ್ಮೇಟ್ ಕರೆದು ಘೋಷಣೆ ಮಾಡೋಣ ಅಂತ ಕೊಟ್ಟಿದ್ದ ಅದು ಕೂಡ ಅಂಗನವಾಡಿಗಳನ್ನು ಕರ್ನಾಟಕ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಮೈಸೂರಿನ ಟೀ ನರ್ಸಿಂಗ್ ಸ್ಟೂರ್ನಲ್ಲಿ ಪ್ರಾರಂಭ ಮಾಡಿದ್ದು ವಿರಾ ಕಾಲೇಜು ಎಲ್ಲ ಮಕ್ಕಳಿಗೂ ಬಡವರ ಮಕ್ಕಳಿಗೆ ಪೌಷ್ಟಿಕಾಂಶ ಹೋಗಬೇಕು ಅನ್ನೋದು ಸೊ ಐವತ್ತು ವರ್ಷ ಆಯಿತು ಈ ಒಂದು ಸುವರ್ಣ ಸಂಭ್ರಮವನ್ನು ಸುವರ್ಣ ಮಹೋತ್ಸವವನ್ನು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ನೋಡಿಕೊಳ್ಳೋಕ್ಕೆ ನಾವು ಒಂದು ಮಾಡಿದ್ದೀವಿ ಸೊ ಹತ್ತೊಂಬತ್ತು ಅಥವಾ ಇಪ್ಪತ್ತು ರಾಹುಲ್ ಗಾಂಧೀಜಿ ಅವರಿಗೆ ನಾವು ಟೈಮನ್ನು ಕೇಳಿದ್ವಿ ಟೈಮ್ ಫಿಕ್ಸ್ ಆಗಿ ತಕ್ಷಣ ಮಾಡ್ತೇವೆ ಮಾಡಲಿಲ್ಲ ಲೋಕಲ್ ಎರಡು ಕಾರ್ಯಕ್ರಮ ಇದ್ದಾರೆ ಪ್ರಿಯಾಂಕಾ ಖರ್ಗೆಜಿ ಅವರ ಒಂದು

ಖಂಡಿತವಾಗ್ಲೂ ನಾವೆಲ್ಲರೂ ಇನ್ನು ಬೆಳಗಾವಿಲಿ ಮೇಡಮ್ ಕಬ್ಬು ಬೆಳಗಾವಿ ತೀವ್ರವಾದಂಥ ಹೋರಾಟ ಮಾಡ್ತಾ ಇದ್ದಾರೆ ಮೂರು ಸಾವಿರದ ಐನೂರು ರೂಪಾಯಿ ದರ ಫಿಕ್ಸ್ ಮಾಡಬೇಕು ಅನ್ನೋದು ಮೂರು ನಾಲ್ಕು ಜಿಲ್ಲೆಯಲ್ಲಿ ಹೋರಾಟ ಆಗ್ತಿದೆ ನಾನು ತಮ್ಮ ಮುಖಾಂತರ ರೈತರಿಗೆ ಹೇಳಿಕೊಡ ನಾವು ಕೂಡ ರೈತರು ಈಗ ಶುಗರ್ ಫ್ಯಾಕ್ಟ್ರಿಯನ್ನು ಹಾಕಿದ ತಕ್ಷಣ ನಮಗೆ ರೈತರ ಸಂಕಷ್ಟ ಗೊತ್ತಾಗೋದಿಲ್ಲ ಅಂತಂದರೆ ಅದು ತಪ್ಪು ನಾನು ಇಷ್ಟೇ ಹೇಳ್ತೀನಿ ವಿನ್ ವಿನ್ ಸಿಚುವೇಷನ್ಗೆ ರೈತರಿಗೂ ಅನ್ಯಾಯ ಆಗಬಾರ್ದು ಶುಗರ್ ಫ್ಯಾಕ್ಟ್ರಿ ಓನರ್ಗಳ್ನು ಅನ್ಯಾಯ ಆಗಿರ್ಬೋದು ಇಬ್ಬರನ್ನೂ ಸೇರಿಸ್ಕೊಂಡು ಈಗಾಗಲೇ ಎರಡು ಮೂರು ಸತಿ ನಾವು ಡಿ ಸಿ ಅವ್ರಿಗೆ ಹೋಗಿ ಮಾತನಾಡಿದ್ದಾರೆ ತನಿಖೆ ಎಲ್ಲ ಗೊತ್ತಿದೆ ನಾನು ಉಡುಪಿ ಜಿಲ್ಲಾ ಉಸ್ತುವಾರಿ ಟಿ ಡಿ ಪಿ ಮೀಟಿಂಗು ಅದಾದಮೇಲೆ ಕನ್ನಡ ರಾಜ್ಯೋತ್ಸವ ಅದಾದಮೇಲೆ ಈಗ ಹತ್ತೊಂಬತ್ತರ ತಯಾರಿ ಸೊ ಅಲ್ಲಿ ನಿರಂತರವಾಗಿ ನನ್ನ ತಮ್ಮ ಮತ್ತು ಮಗ ಅವರ ಸಂಪರ್ಕದಲ್ಲಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡ್ತಾ ಇದ್ದಾರೆ ಆದರೆ ಒಂದು ಮಾತನ್ನ ಹೇಳಿರ್ತಾರೆ ಯಾರಿಗೂ ಅಣ್ಣಾಯ ಆಗುತ್ತೆ ನಾವು ಬಿಡೋದಿಲ್ಲ ರೈತರನ್ನ ಮತ್ತು ಶುಗರ್ ಫ್ಯಾಕ್ಟ್ರಿ ಓನರ್ಗಳನ್ನ ಒಳಗೊಂಡು ಮಾತುಕತೆ ಆ ದರದ ಬಗ್ಗೆ ಏನು ಅಂದ್ರೆ ಯಾಕೆ ಏನಾದ್ರೂ ಅದನ್ನ ಮಾತಾಡಕ್ಕೆ ಹೋದ್ರೆ ಅದು ಬೇರೆ ರೀತಿಯಾಗಿ ರೈತರ ಭಾವನೆಗೆ ಧಕ್ಕೆ ಆಗಬಾರ್ದು ಅನ್ನೋ ನಮ್ಮ ಇಂಟೆನ್ಷನ್ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನು ಏನು ಮಾತನಾಡಿದ್ದೀನಿ ಎಲ್ಲ ಹೋಗಿದ್ದಾರೆ ಹೋರಾಟಕ್ಕೆ ಈ ರೈತರ ಹೋರಾಟದಲ್ಲಿ ಎಲ್ಲರಿಗೂ ಭಾಗಿಯಾಗಲಿ ರಾಜಕಾರಣ ಬಿಟ್ಟು ರಾಜಕಾರಣ ಮಾಡ್ತೀನಿ ಅಂತ ಭಾಗಿಯಾಗುತ್ತೆ ಯಾಕಂದರೆ ಪಿಯವರ ರೈತರ ಪರವಾದಂಥ ಕಾಳಜಿ ನಮಗೆ ನಿಮಗೆಲ್ಲರಿಗೂ ಗೊತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿದ್ರು ಏನೆಲ್ಲ ಮಾಡಿದ್ರು ಎಷ್ಟು ಜನ ತೀರ್ಕೊಂಡ್ರು ಅದೆಲ್ಲ ತಮ್ಮೆಲ್ಲರ ಎದುರುಗಡೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯವರು ವಿಜಯ ವಿಜಯೇಂದ್ರ ಅಲ್ಲಿ ಹೋಗಿದ್ದಾರೆ ಅಂತಂದರೆ ರೈತರ ಪರವಾದಂಥ ನಿಜವಾದ ಕಾಳಜಿ ಇರಲಿ ರಾಜಕಾರಣ ಬೇಡ ಅಂತಿಮಕ್ಕೆ ಮಾತನಾಡುತ್ತೆ ನಾನು ಅದನ್ನೇ ಹೇಳಿದೆ ಈಗ ನಾನೇನಾದರೂ ಮಾತನಾಡುತ್ತೆ ರೈತರ ಭಾವನೆಗೆ ಧಕ್ಕೆ ಬರುತ್ತೆ ನಾನೇನೂ ಮಾತನಾಡೋದಿಲ್ಲ ಜಿಲ್ಲಾಡಳಿತ ಸರ್ಕಾರ ಎಲ್ಲರೂ ಸೇರ್ಕೊಂಡು ಮಾತನಾಡ್ತಾ ಇದ್ದಾರೆ ಅಧಿಕಾರ ಹಂಚಿಕೆ ನಾನೇನು ಮಾತಾಡಕ್ಕ ಮುಂದುವರಿಬೇಕಂತ ಆ ಮಟ್ಟಕ್ಕೆ ಮಾತನಾಡುವಂಥ ಇದರಲ್ಲೂ ಇಲ್ಲ ನಾನು ಇದೇನೇ ಇದ್ರು ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಖರ್ಗೆ ಸೋನಿಯಾ ಗಾಂಧಿ ಸಿಗೋರು ಇವರೆಲ್ಲ ಅವ್ರ ಹಂತದಲ್ಲಿ ಕೇಳುವಂಥ ವಿಚಾರ ಮಾತನಾಡುವಂಥ ವಿಚಾರ